ಹಾಯ್ ಎಲ್ಲರಿಗೂ ನಮಸ್ಕಾರ. ಇವಾಗ ನಮ್ಮ ಹುಡುಗರು ಬಂದಾರೆ, ಬರ್ರಿ. ಹ್ಞೂ ಹಾಯ್.
ಹಾಯ್.
ಓಕೆ, ಈಗ ಮೂರು ಹುಡುಗರು ಹೊಸದಾಗಿ ಬಂದಾರೆ, ಅವ್ರ ಇಂಟ್ರೊಡ್ಯೂಸ್ ಮಾಡ್ಕೊಳ್ಳೋಣ ಬರ್ರಿ. ನಿನ್ನ ಹೆಸ್ರೇನು?
ಶ್ರಾವಣಿ.
ಎಷ್ಟನೇ ಕ್ಲಾಸು?
First first.
First standard. ನಿನ್ನ ಹೆಸರು?
Tanushree.
Tanushree. ಎಷ್ಟನೇ ಕ್ಲಾಸು ನೀನು?
ಮೂರನೇ. Shravani.
ಎಷ್ಟನೇ ಕ್ಲಾಸು?
Five standard.
ವಾ, Fifth.
Five standard.
Fifth ಅನ್ಬೇಕು. ಯಾವ ಸ್ಕೂಲು ನಿಂದು?
K G S number five.
ನಿಮ್ಮದು?
ನಂದು ನಂದು
ನಿಂದು? ನಿಂದು ಅದ. ನಿಮ್ಮ ನಿಮ್ಮ ಅಜ್ಜಕ್ಕದಾಳು, ನಿಮ್ಮ ಮನೆ ಬಾಜುಕದಾಳು. ಹ್ಞೂ ಓಕೆ, ಎಲ್ಲ ಅಭ್ಯಾಸ ಮಾಡಬೇಕು. ಯಾರು ಕಳ್ಸಿದ್ರಿ ಇಲ್ಲಿ?
ನಮ್ಮ ಮಮ್ಮಿ.
ಅವಾಗ ಬರ್ತಿದ್ರಲ್ಲ, ಮತ್ತೆ ಯಾಕೆ ಬಿಟ್ಟಿದ್ರಿ?
ನಮ್ಮ ಮಮ್ಮಿ ಕತ್ಲಾಕೈತಂತ ಹೋಗಬೇಡ.
ಈಗ ಬೆಳಕಾಕೈತಿ. ಸಮರ್ಥ ಈಗ ಬೆಳಕಾಕೈತನ ಕೇಳ. ಸಮರ್ಥ ಯಾಕ ಹಚ್ಕೊಳತನ. ಹಾಂ, ಹೋಮ್ವರ್ಕ್ ಚೆಕ್ ಮಾಡೋನು.
ಹಾಂ,
ಹಾಂ, ಕೊಡ್ರಿ. ಒಂದು ಸ್ವಲ್ಪ ಹಲ್ ತೆಗೀಲೆ. ಓಕೆ,
ಆದಿಲ್ಲ ತಿಂದು.
ನಿಮ್ಮ ಅಕ್ಕ
ನಮ್ಮ ಅಕ್ಕ ಏಟ್.
ಎಲ್ಲಿ ಮನ್ಯಾಗ?
ಮನ್ಯಾಗ ಅದಾಳ.
ಹಾಂ ಹಾಂ ಓಕೆ, ಚಂದ ಅಭ್ಯಾಸ ಮಾಡಬೇಕು. ಅಪೂರ್ವ ಮಾಡ್ಕೊಂಬಂದು ಇದು ಬಿಡ್ಕೊಂಬಂದಿ ಇಲ್ಲ ಇದನ್ನ ಲಾಸ್ಟ್ನೇದಾಗ ನೀ ಮಾಡ್ಕೊಂಡು ಆರು ಮಗಿ ಬರೋಂಗಿಲ್ಲ ನಿಂಗ?
ಇದು ಗೊತ್ತಾವತ್ತಕ್ಕ. ವಿಶಾಲ್ ಮಾಡ್ಯಾನಕ್ಕ.
ಎಷ್ಟು ಹೇಳ ಆರು ಮಗಿ? ಆರು ಮಗಿ ಮೂವತ್ತೈದು ಐತಿ ಇಲ್ಲ?
ಇಲ್ಲಕ್ಕ. ಐತಕ್ಕ.
ಹೇಳು.
ಆರು ಒಂದು ಆರು, ಆರು ಎರಡು ಹನ್ನೆರಡು, ಆರು ಮೂರು ಹದಿನೆಂಟು, ನಾಲ್ಕು ಆರು ಐದು ಮೂವತ್ತು, ಆರು ಆರು ಮೂವತ್ತು, ಆರು ಆರು ಏಳು ನಲವತ್ತೆರಡು, ಆರು ಎಂಟು ನಲವತ್ತೆರಡು, ಒಂಬತ್ತು ಐದು ನಾಲ್ಕು ಅರವತ್ತು.
ಆರು ಮಗಿ ಇನ್ನೊಂದ್ಸರಿ ಹೇಳು.
ಆರು ಒಂದು ಆರು, ಆರು ಎರಡು ಹನ್ನೆರಡು, ಆರು ಮೂರು ಹದಿನೆಂಟು, ಆರು ನಾಲ್ಕು ಇಪ್ಪತ್ನಾಲ್ಕು, ಆರು ಐದು ಮೂವತ್ತು.
ಆರೈದು ಮೂವತ್ತಾ?
ಹಾಂ ಅಕ್ಕ. ಹಾಂ ಹಾಂ ಅಕ್ಕ.
ಆರೈದು ಮೂವತ್ತಾ? ಹಾಂ, ಆರು ಆರ್ಲೆ ಆರೈದು ಮೂವತ್ತು.
ಮೂವತ್ತಾರು. ಹಾಂ ಅಕ್ಕ.
ಓಕೆ, ಆರೈದು ಮೂವತ್ತು. ವೆರಿ ಗುಡ್. ಇವ್ರನ್ನ ಕರೆಕ್ಟ್ ಮಾಡ್ಕೊಂಬಂದ. ಆರೈದು ಮೂವತ್ತು, ಐದಕ್ಕೆ ಐದು. ಓಕೆ, ಯಾರು ಹೇಳ್ಕೊಟ್ರು?
ಯಾರು ಈಗ ಸಮರ್ಥನ
ಯಾರು?
ನಾನೇ ಹೇಳ್ಕೊಟ್ಟೇನಕ್ಕ.
ನೀನು ಹೇಳ್ಕೊಟ್ಟಿ?
ಹೇಳ್ಕೊಟ್ಟಕ್ಕ. ಗೊತ್ತಾಗೋತಕ್ಕಿತಕ್ಕ.
ಹಾಂ ಹಾಂ, ಅದು ಗೊತ್ತಾಗ್ಲದ್ರೆ ಹೇಳ್ಕೊಟ್ರೆ ಸರಿ. ಆರು ಐದ್ಲ ಹೊಡಿಬೇಕು. ಸೊ ಮೂವತ್ತೈದು ಐತೆ, ಆರು ಮಗೆ ಮೂವತ್ತೈದು ಇಲ್ಲ, ಅದಕ್ಕಿಂತ ಕಡಿಮೆ ಸಂಖ್ಯೆ ತಗೋಬೇಕು. ಆರು ಐದ್ಲ ಮೂವತ್ತು. ಸೊ ಮೂವತ್ತೈದ್ರಾಗ ಮೂವತ್ತೈದ್ರಾಗ ಮೂವತ್ತು ಕೊಡಿದ್ರೆ ಐದು ಉಳೀತು. ಇಷ್ಟೇ ಆನ್ಸರ್ ಬರ್ತೈತಿ. ಓಕೆ, ಹಾಂ, ಗೊತ್ತಾಗಲಿಲ್ಲ ಹೇಳ್ಕೊಟ್ಟಾನ. ಹಿಂಗೆ ಹೇಳ್ಸ್ಕೋಬೇಕು, ಗೊತ್ತಾಗ್ಲದ್ರ. ಹೇಳ್ಕೊಟ್ಟಿಲ್ಲ?
ಹ್ಞೂ.
ವೆರಿ ಗುಡ್. ನೀ ಮಾಡಿ ಅವು ಪಾಠ ಓದ್ಕೊಂಬಂದು ಪರ್ಫೆಕ್ಟ್ ಬರ್ತೈತಿ. ಆಯಿ ಬರ್ತಾವೆಲ್ಲ. ಹಾಂ, ಓಕೆ ಓಕೆ, ವರ್ಡ್ಸ್ ಕೇಳಿ.
ಅಕ್ಕ, ಬಾಜು ಕೊಯ್ತಕ್ಕ.
ವೆರಿ ಗುಡ್. ಹೋಮ್ವರ್ಕ್ ಕೊಟ್ಟಾರೋ ನಿಮಗೆ? ಏನು ಕೊಟ್ಟಿಲ್ಲ. ಲೆಕ್ಕ ಬರ್ತೈತಿ. ಇದು ಮಗ್ಗಿರಿತನ ಬರ್ತವ ನಿಂಗೆ?
ಹನ್ನೆರಡು.
ನಿಂಗೆ ನಿಂಗ ನಿಂಗೆ ತನ ಬ
ಅಕ್ಕ, ಐದು ಸ್ವಲ್ಪ ನಕ್ಕ ಲೆಕ್ಕ ನೋಡಕ್ಕ ಇಲ್ಲಿ.
ಯಾವ್ದು?
ಆಕೆ ಮೂರು ಡಬಲ್ ಮಾಡ್ಕೊಂಡು ಹಂಗ ಸೊಳ್ಳೆ ಸೊಳ್ಳೆ ಬರ್ಬಿಡತ್ತ ಅಕ್ಕ.
ಮೂರು ಡಬ್ಬಲು. ಏ ಆರು ಐದ್ಲೆ ಮೂವತ್ತು, ಐದಕ್ಕೆ ಐದು ಸೊನ್ನೆ, ಐದಕ್ಕೆ ಐದು ಇಡ್ಬೇಕಲ್ಲಿ.
ಮತ್ತೆ ಸಣ್ಣ ಸಣ್ಣ ಇಟ್ಟು.
ಹಾಂ, ಸೊನ್ನೆ ಸೊನ್ನೆ ಯಾಕೆ ಇಡ್ಬೇಕು? ಏ ಸಮರ್ಥ, ನಾ ಇದು ಏನಾದ್ರು ಸಮರ್ಥ ಅಂತ ನೋಡಿ. ಏ ಆಕಿನ ಹೆಸರೇನ?
ತನುಷ್.
ಎಷ್ಟು ಮಗ್ಗಿಲೆ ತನ ಬರ್ತದ ಅನುಶ್ರೀ?
ಐದು.
ಐದ್ರ ಮಟ ಕಲಿಸ್ತೇನೆ ತಗೋಣ. ಎಷ್ಟನೇ ಕ್ಲಾಸ್ ನೀನೀಗ?
ಮೂರು.
ಮೂರನೇ ಕ್ಲಾಸ್. ಇಪ್ಪತ್ತು ಮೂರು ಪಾಸ್ ಆದ್ರೆ ಮೂರು ಪಾಸ್ ಆದ್ರೆ ಮೂರ ನಾಲ್ಕ?
ನಾಲ್ಕು ನಾಲ್ಕು.
ಮೂರು ಪಾಸಾಗಿ ಇಪ್ಪತ್ತು ನಾಲ್ಕು. ನೀನು ನಾಲ್ಕು ಪಾಸಾಗಿ ಐದಾ? ಎಷ್ಟನೇ ಕ್ಲಾಸಿಗೆ ಈಗ?
ಹಾಂ.
<laughs> ನೋಡ್ರಿ ಈಗ, ಹಾಂ ನೋಡ್ರಿ, ಅವ್ರಿಗೆ ಕ್ಲಾಸ್ಗಳು ನೆನಪಿಲ್ಲ ಅವರಿಗೆ. ಸೊ ಅವ್ರೀಗ ಫಸ್ಟು ಬರ್ತಿದ್ರು ಟ್ಯೂಷನ್ಗೆ. ಸೊ ಅವ್ರಿಗೇನೋ ಬರೋಕೆ ಸ್ವಲ್ಪ ತೊಂದರೆ ಆಕಿತ್ತು, ಸ್ವಲ್ಪ ಬಿಟ್ಟಿದ್ರು. ಆಮೇಲೆ ಮತ್ತೀಗ ಬಂದಾರ. ಯಾಕೆ ಬಂದಾರ ಅಂತಂದ್ರೆ ಈ ವಿಶಾಲ್ ವೈಷ್ಣವಿ ಬರ್ತಿದಾರಲ್ಲ, ಅವ್ರು ಇಷ್ಟು ಶಾಣೆ ಆಗ್ಯಾರ, ಸೊ ನಾವು ಶಾಣೆ ಆಗ್ಬೇಕಂತ ಬಂದಾರ ಅವರು. ಅವ್ರನ್ನ ಶಾಣೆ ಮಾಡ್ತೀನಿ ನಾನು, ಖರೆ ನಾನು ಮಾತ್ರ ಸ್ಟ್ರಿಕ್ಟ್ ಮಾಡ್ತೀನಿ, ಎಲ್ಲರೂ ಕಲಿಬೇಕು. ಓಕೆ, ನಡೀತೈತೆ ನಿಮಗೆ ಶ್ರಾವಣಿ?
ನಾಲ್ಕು.
ಓಕೆ, ಎಷ್ಟನೇ ಕ್ಲಾಸು? ಒಂದನೇ ಕ್ಲಾಸ್ ಅಲ್ಲ ನೀನು? ಈಗ ಈಗ ಒಂದನೇ ಕ್ಲಾಸ ಅಭ್ಯಾಸ ಮಾಡ್ತಿ ಚಲೋ ತಮಗೆ. ಮಗ್ ಈಗ ಎರಡನೇತೆ.
ಇವಾಗ ಎರಡನೇ.
ಮಗ್ಗಿ ಬರ್ತಾವ ನಿಂಗೆ?
ಹಾಂ.
ಎಲ್ಲಿ ತನಕ ಬರ್ತಾವ?
ನಾಲ್ಕು.
ನಾಲ್ಕರ ತನಕ ಬರ್ತಾವು. ಓಕೆ, ನಾ ಕಳಿಸ್ತೇವೆ. ಊಟ ಕೂಡ್ಸೋ ಲೆಕ್ಕ ಬರ್ತೈತಿ, ಕಳಿಯೋದು ಎಲ್ಲ ಬರ್ತೈತಿ. ಆತು ತಗೋ, ನಾ ಏನು ಬರಲ್ಲ ಅದನ್ನು ಕಲಿಸ್ತೇನಂತ. ಸೊ ಅವ್ರಿಗೆ ಏನು ಬರಲ್ಲ ನಾನು ಕಲಿಸ್ತೇನೆ, ಇಂಪ್ರೂವ್ ಮಾಡ್ತೀನಿ. ಈಗ ಬಂದಾರೆ ಎಲ್ಲರೂ. ಸೊ ನಿಮಗೆ ಏನು ಗೊತ್ತಿಲ್ಲ ನೋಡಿ ನನಗೆ ಕೇಳ್ಬೇಕು ನೀವು. ನಿಮಗೆ ಏನು ಬರಲ್ಲ ನನಗೆ ಕೇಳ್ರಿ, ನಾನು ಹೇಳ್ತೇನೆ. ಮತ್ತು ಸ್ಟ್ರಿಕ್ಟ್ ಮಾಡ್ತೇನೆ, ನನಗೆ ಕಲಿಬೇಕು ಅಷ್ಟು ಗೊತ್ತೈತಿಲ್ಲೋ? ಹ್ಞೂ ಶ್ರಾವಣಿ ಮತ್ತು ಈಕೆ ಈಕೆ ಹೆಸರೇನು?
ತನುಷ್.
ತನುಶ್ರೀ ಮತ್ತು ಶ್ರಾವಣಿ.
ಶ್ರಾವಣಿ.
ನಿನ್ನ ಹೆಸರು?
ಶ್ರಾವಣಿ.
ಶ್ರಾವಣಿ, ತನುಶ್ರೀ.
ಶ್ರಾವಣಿ.
ನಿನ್ನ ಹೆಸರು ಶ್ರಾವಣಿ. ಇಬ್ರು ಶ್ರಾವಣಿ, ಒಬ್ಬಾಕಿ ತನುಶ್ರೀ, ಇಬ್ರು ಶ್ರಾವಣಿ. ಓಕೆ, ಈಗ ನಿಂಗೆ ವರ್ಡ್ಸ್ ಕೇಳಿ ಅಪೂರ್ವ. ಹ್ಞೂ ಕೇಳ್ತೀನಿ ತಡಿ. ಈ ಶ್ರಾವಣಿ ಮತ್ತು ಇಬ್ಬರು ಶ್ರಾವಣಿ ಅದಾರ, ತನುಶ್ರೀ, ಸಮರ್ಥ್, ಸಮರ್ಥ್ ಇವನ ಹೆಸರು ವಿಶಾಲ್, ವೈಷ್ಣವಿ, ಅಪೂರ್ವ. ಸೊ ಈ ಸಮರ್ಥ ಈಗ ಟೂ ಮಂತ್ಸ್ ಈಗ ನವೋದಯ ಟ್ಯೂಷನಿಗೆ ಹೋಗೋಣ ಅದಾನ. ಸೊ ಟೂ ಮಂತ್ಸ್ ಬರೋಂಗಿಲ್ಲ. ಆಮೇಲೆ ಟ್ಯೂಷನ್ ಮುಗಿದ ಮೇಲೆ ಇದು ಅಲ್ಲಿ ಟ್ಯೂಷನ್ ಹಾಸ್ಟೆಲ್ ಮುಗು ಎರಡು ತಿಂಗಳು ಸುಟ್ಟಿಗೆ ಹೋಗ್ತಾನೋ. ಹಾಸ್ಟೆಲಿಗೆ ಹೋದಿಲ್ಲ, ಹೋಗಿ ಬರ್ತಾನೆ. ಆಮೇಲೆ ಈಗ ನಿಮ್ಮ ಅಕ್ಕ ಬರ್ತಾಳೇನಲ್ಲ, ಅವ್ನ ಬದ್ಲಿಗೆ ಅವ್ರ ಅಕ್ಕ ಬರ್ತಾಳೆ. ಸೊ ಅವನೀಗ ಒಂದೆರಡು ದಿವಸ ಅಷ್ಟೇ ಈ ವಿಡಿಯೋದ ಇರೋಂಗಿಲ್ಲ ಅವನಿಗೆ, ಅವನು ಇರೋಂಗಿಲ್ಲ ನೋಡ್ರಿ. ಅವನ ಮುಖ ಈಗ ಚಂದಂದು ನೋಡ್ಕೊಂಬಿಡ್ರಿ. ಹಾಂ, okay, bye bye.
ಬಾಯ್. ಬಾಯ್.
Okay, bye ಎಲ್ಲರಿಗೂ, ಬಾಯ್.